ಆ ಗೃಹ ಮಂತ್ರಿಗಳು ಕೆಲಸನೇ ಮಾಡಲಾಗ್ಯಾರ. ಅವ್ರ ಮ್ಯಾಗ ದಬಾವ್ ಇರ್ತೈತೆ, ಇದು ಹಿಂಗೆ ಎಫ್ ಐ ಆರ್ನು ಹಿಂಗೆ ಮಾಡತ್ತೆ ಡೈರೆಕ್ಷನ್ ಕೊಟ್ಟು. ನಾವು ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಮಾಡಕ್ಕೆ ಬೆಂಗಳೂರಿನಾಗ ಹೆಂಗೆ ಕೈಕಾಲು ಹಿಡಿದ್ರು? ಈ ಗೃಹ ಮಂತ್ರಿಗೆ ಹೋಗಿ ಕೇಳ್ರಿ ನೀವು, ಬೆಂಗಳೂರು ರಿಪೋರ್ಟ್ರು. ನನ್ನ ಗಮನಕ್ಕೆ ಬಂದಿಲ್ಲ, ನಾನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಗೆ ತಿಳಿಸ್ತೀನಿ. ಆ ಗೃಹ ಮಂತ್ರಿಗಳು ಕೆಲಸನೇ ಮಾಡಲಾಗ್ಯಾರ. ಇಂಥ ಗೃಹ ಮಂತ್ರಿ ನಮ್ಮ ರಾಜ್ಯಕ್ಕೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಮಾಡಕತ್ತಾರೆ? ಬರೀ ಬಂದು ಸಾಂತ್ವನ ಹೇಳಿದ್ರೆ ಆಗೋದಿಲ್ಲ. ನೀವು ಅದೇ ಮುಸ್ಲಿಮ್ ಸತ್ತಿದ್ದಂದ್ರೆ ಹೋಗಿ ನೌಕರಿ ಕೊಟ್ಟು ಅವ್ರ ಕೈಕಾಲು ಮಂಗಳೂರಿನಾಗ ಹೆಂಗೆ ಕೈಕಾಲು ಹಿಡಿದ್ರು? ಹಾಂ, ಅವ್ನು ದಿನೇಶ್ ಗುಂಡೂರಾವು, ಅಲ್ಲಿ ಮಂತ್ರಿಗಳು ಹೋಗಿ ಹೋಗಿ ಸಿದ್ದರಾಮಯ್ಯ ಫೋನ್ ಹಚ್ಚಿ ಅಂದ್ರೆ ಅವ್ರು ಓಟ್ ಅಟ್ಟೆ ಬೇಕಾಗ್ಯಾವ. ಅವ್ರ ಸಲುವಾಗಿ ಏನು ಬೇಕಾದ ತ್ಯಾಗ ಮಾಡ್ಲಿಕ್ಕೆ ಆಗಿದ್ರ ಕಾರಣದಿಂದಲೇ ಪೊಲೀಸ್ ಆಫೀಸರ್ ಇವತ್ತು ಏನು ಮಾಡ್ಬೇಕು? ಎಸ್ ಪಿ ಅವ್ರ ಮ್ಯಾಗ ದಬಾವ್ ಇರ್ತೈತೆ, ಇದು ಹಿಂಗೆ ಎಫ್ ಐ ಆರ್ನು ಹಿಂಗೆ ಮಾಡತ್ತೆ ಡೈರೆಕ್ಷನ್ ಕೊಡ್ತಾರೆ.
ಅಂದ್ರೆ ಇಲ್ಲಿ ಸರ್ಕಾರನ ಡೈರೆಕ್ಷನ್ ಕೊಟ್ಟೈತೇನು ಸರ್ ಈ ಥರ ಗಂಜಾ ಮಾಡಿದ್ರೆ?
ಸರ್ಕಾರದೇ ಐತಿ ಇದು. ನೇರವಾಗಿ ನಾನು ಆರೋಪ ಮಾಡ್ತೀನಿ, ಸರ್ಕಾರನೇ ಇಲ್ಲಿ ಹಸ್ತಕ್ಷೇಪ ಮಾಡಿ ಮುಸ್ಲಿಮರ ರಕ್ಷಣೆಗೆ ನಿಂತುಬಿಟ್ಟಿದೆ. ಮಂಗಳೂರಿನಲ್ಲಿ ಗಂಧಲ ಮಾಡೋರು ಯಾರು? ಅವರೇ ಅಲ್ಲ, ಅವ್ರದೇ ಮಾತು ಕೇಳಕತ್ತಾರೆ ಇಲ್ಲಿ ಮಂಗಳೂರಿನಲ್ಲಿ. ಹಿಂಗೆ ಇದೊಂದು ವ್ಯವಸ್ಥಿತವಾಗಿ ಕರ್ನಾಟಕದಲ್ಲಿ ಇದು ಮುಸ್ಲಿಮರ ಸರ್ಕಾರ ಆಗಿದೆ, ಪೂರ್ತಿ ಸಾಬರ ಸರ್ಕಾರ ಇದು. ಅಂಥ ಪರಿಸ್ಥಿತಿಯಲ್ಲಿದೆ. ನಮ್ಮ ಯಾವ ಹಿಂದೂಗಳು ರಕ್ಷಣೆ ಇಲ್ಲ. ಅದಕ್ಕೆ ನಾಳೆ ಅಧಿವೇಶನ ಇದೆ, ಅಧಿವೇಶನದಾಗ ನಾವು ಏನು ಮಾತಾಡೋಕೆ ಮಾತಾಡ್ತೀವಿ.